ಮುದ್ದಿನ ಮಗಳ ಮದುವೆ ಸಂಭ್ರಮದಲ್ಲಿದ್ದಂಥ ತಂದೆ ಆರತಕ್ಷತೆ ದಿನನೇ ಸಾವು. ಮುಹೂರ್ತದ ಬಳಿಕ ಆಘಾತ, ಮದುಮಗಳ ರೋದನೆ, ಮದ್ವೆ ಮನೆಯಲ್ಲಿ ಸೂತಕ. ಅಯ್ಯೋ ವಿಧಿಯೇ. ತುಂಬಾ ನೋವಿನ ಸುದ್ದಿ ಇದು. ಮನೆಯಲ್ಲಿ ಮುದ್ದು ಮಗಳ ಮದುವೆಯ ಸಂಭ್ರಮ ಮನೆ ಮಾಡಿರುತ್ತೆ. ತಂದೆ ಮಗಳ ಮದುವೆಯನ್ನ ಜೋರಾಗಿ ಮಾಡಬೇಕು ಅಂತ ಹೇಳಿ ಎಲ್ಲ ಕಡೆ ಓಡಾಡ್ಕೊಂಡು ಇನ್ವಿಟೇಷನ್ ಎಲ್ಲ ಕೊಟ್ಟು ಮದುವೆ ದಿನ ಅವತ್ತು ಸಾವನ್ನಪ್ಪಿದ್ದಾರೆ. ಆ ಸಂಭ್ರಮಕ್ಕೆ ಕೊಳ್ಳಿ ಬಿದ್ದಿದೆ. ಮುದ್ದಿನ ಮಗಳ ಮದುವೆ ಸಂಭ್ರಮದಲ್ಲಿದ್ದಂಥ ಆ ತಂದೆ ಮಗಳ ಮದುವೆಯನ್ನ ಕಣ್ತುಂಬಿಕೊಳ್ಳುವಂಥ ಅವಕಾಶವನ್ನ ನೀಡಲಿಲ್ಲ ವಿಧಿ. ಅದರಲ್ಲೂ ಸ್ಪೆಷಲಿ ತಂದೆಗೆ ಮಗಳ ಮದುವೆ ಅನ್ನುವಂಥದ್ದು ಕನಸು. ತುಂಬ ಜೋರಾಗಿ ಮಾಡಬೇಕು ಮಗಳ ಮದುವೆಯನ್ನ, ಒಳ್ಳೆ ಮನೆತನಕ್ಕೆ ಕೊಡಬೇಕು, ಒಳ್ಳೆ ಹುಡುಗಂಗೆ ಕೊಡಬೇಕು, ತುಂಬ ಜನರನ್ನು ಕರಿಬೇಕು, ಜೋರಾಗಿ ಮದುವೆ ಮಾಡಿದಂಥ ಸಂದರ್ಭದಲ್ಲಿ ಮಾತಾಡಬೇಕು, ನನ್ನ ಮಗಳು ಖುಷಿಯಾಗಿರಬೇಕು. ಅದೊಂಥರ ನೋವಿನ ದಿನ ಆಗಿದ್ರೂ ಕೂಡ ಆ ಸಂಭ್ರಮ ಮನೆ ಮಾಡಿರುತ್ತೆ ತಂದೆಗೆ. ಆದರೆ ಅದನ್ನು ಕಣ್ತುಂಬಿಕೊಳ್ಳುವಂಥ ಭಾಗ್ಯ ಇಲ್ಲ. ಮಗಳ ಆರತಕ್ಷತೆಯ ದಿನನೇ ತಂದೆಗೆ ಅಪಘಾತ ಎದುರಾಯಿತು. ಸಾವು ಬದುಕಿನ ಮಧ್ಯೆ ಆಸ್ಪತ್ರೆ ಸೇರಿದ್ದಂಥ ತಂದೆ ಸಾವನ್ನಪ್ತಾರೆ. ಮುಹೂರ್ತದ ಬಳಿಕ ವಿಷಯ ತಿಳಿದು ಮಗಳು ಕಣ್ಣೀರನ್ನ ಹಾಕ್ತಾಳೆ. ಮದುವೆ ಆಗೋ ಟೈಮಲ್ಲಿ ಆ ಮಗಳಿಗೆ ಹೇಳೇ ಇರಲಿಲ್ಲ ತಂದೆಗೆ ಹಿಂಗಾಗಿದೆ ಅಂತ. ಯಾಕೆಂದ್ರೆ ಹೇಗಾಗಬೇಕು ಹೇಳಿ ಆ ಹುಡುಗಿಗೆ? ಅಕಸ್ಮಾತ್ ತಂದೆಗೆ ಹಿಂಗಾಗಿದೆ, ಸಾವನ್ನಪ್ಪಿಟ್ಟಿದ್ದಾರೆ ಅಂತ ಹೇಳಿದ್ರೆ ಮದುವೆನೇ ಆಗಲ್ಲ. ಯಾಕೆಂದ್ರೆ ತಂದೆ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ ಹಂಗಾಗ್ಬಿಡುತ್ತೆ ಅನ್ನುವ ಕಾರಣಕ್ಕೋಸ್ಕರ ಆ ಮಾಹಿತಿನೇ ಹೇಳಿರ್ಲಿಲ್ಲ ನಿಮ್ಮ ತಂದೆಗೆ ಹಿಂಗಾಗಿದೆ ಅಂತ. ಚಿಕ್ಕಮಗಳೂರಿನ ಹುಲಿ ತಿಮ್ಮಾಪುರದಲ್ಲಿ ನಡೆದಿರುವಂಥ ಘಟನೆ ಇದು. ಮಗಳ ಮದುವೆ ಸಂಭ್ರಮದಲ್ಲಿದ್ದಂಥ ತಂದೆ ಚಂದ್ರಪ್ಪಗೆ ಅಪಘಾತ ಆಯಿತು. ಮುಹೂರ್ತದ ಬಳಿಕ ಮಗಳಿಗೆ ತಿಳಿತು ತಂದೆ ಸಾವಿನ ಸುದ್ದಿ. ಮುಹೂರ್ತದ ಬಳಿಕ ಅಂದ್ರೆ ತಾಳಿ ಕಟ್ಟಿದ ಬಳಿಕ ಸಾವಿನ ಸುದ್ದಿ ಗೊತ್ತಾಗಿತ್ತು. ಮದುವೆ ಮನೆಯಲ್ಲಿ ಆಕ್ರಂದನ, ರೋದನೆ, ಕಣ್ಣೀರು. ಅಪ್ಪ ಬರ್ತಾರೆ ಬರ್ತಾರೆ, ನಮ್ಮಪ್ಪ ಕಾಣಿಸ್ತಾ ಇಲ್ವಲ್ಲ ಅಂತೆಲ್ಲ ಕೇಳಿದಾಳೆ. ಆದ್ರೆ ಇಲ್ಲ, ಬರ್ತಾ ಇದಾರೆ ಬರ್ತಾ ಇದಾರೆ ಅಂತ ಹೇಳ್ಬಿಟ್ಟು ತಾಳಿ ಕಟ್ಸಲಾಗಿದೆ. ಅದಾದ್ಮೇಲೆ ಮಗಳಿಗೆ ಆಘಾತ ಎದುರಾಯ್ತು. ಚಂದ್ರಪ್ಪ ಸಾವಿಗೆ ಕಣ್ಣೀರಿಡ್ತಾ ಇದೆ ಇಡೀ ಗ್ರಾಮ. ನೋಡಿ, ನಿಮ್ಗೆ ತೋರಿಸ್ತಾ ಇದೀವಿ ಆ ದೃಶ್ಯಾವಳಿಗಳಲ್ಲಿ. ಮದುವೆ ಮನೆ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಎಂತಹ ಸಂಭ್ರಮ ಇರುತ್ತೆ. ಎರಡು ಕುಟುಂಬಗಳು ಸೇರ್ಕೊಂಡಿರ್ತವೆ. ಎರಡು ಕುಟುಂಬ ಅಂದ್ರೆ ಅದ್ರ ಒಂದು ಆ ಎರಡು ಕುಟುಂಬಗಳಿಗೆ ಇನ್ನೂ ದೊಡ್ಡ ದೊಡ್ಡ ಫ್ಯಾಮಿಲಿಗಳಲ್ಲಂತೂ ನೂರಾರು ಜನ ಬರೀ ಸಂಬಂಧಿಕರೇ ಇರ್ತಾರೆ. ಅವರೆಲ್ಲರ ಕಣ್ಣೀರಿಗೆ ಸಾಕ್ಷಿ ಆಯಿತು ನಿನ್ನೆ. ಯಾಕೆಂದ್ರೆ ಆ ಹುಡುಗಿಯ ಕಣ್ಣೀರು, ಆಕೆಯ ಕುಟುಂಬದವರ ಕಣ್ಣೀರನ್ನ ನೋಡಿ ಕೂಡ ಆ ಗ್ರಾಮದವರು ಕಣ್ಣೀರನ್ನು ಹಾಕ್ತಾ ಇದ್ರು. ಯಾಕಂದ್ರೆ ಎಂಥ ವಿಧಿಯಾಟ ನೋಡಿ. ಮಗಳ ಮದುವೆಯ ದಿನ ಮುಹೂರ್ತಕ್ಕೆ ಇನ್ನೇನು ಸ್ವಲ್ಪ ಹೊತ್ತಿತ್ತು, ಆ ಸಂದರ್ಭದಲ್ಲಿ ಅಪಘಾತ ಆಗಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಂಥ ವ್ಯಕ್ತಿ ಚಂದ್ರಪ್ಪ ಅವರು ಸಾವನ್ನಪ್ತಾರೆ. ಆದರೆ ಆ ಹುಡುಗಿಗೆ ಹೇಳೋದು ಬೇಡ ಅನ್ನುವಂಥ ಕಾರಣಕ್ಕೆ ತಾಳಿ ಕಟ್ಟುವವರೆಗೂ ಕೂಡ ಹೇಳಿರ್ಲಿಲ್ವಂತೆ. ನಂತರ ಮಾಹಿತಿಯನ್ನ ಕೊಡ್ಲಾಗಿದೆ. ಆ ಹುಡುಗಿಗಂತೂ ಆ ಒಂದು ಕ್ಷಣ ಅಂತೂ ಯಾಕೆ ಬದುಕಿದೀನೋ ಅನ್ನೋ ಲೆವೆಲ್ಲಿಗೆ ಫೀಲ್ ಆಗ್ಬಿಟ್ಟಿದೆ, ಆಘಾತ ಎದುರಾಗ್ಬಿಟ್ಟಿದೆ ತಂದೆಯ ಸಾವಿನ ಸುದ್ದಿ ಕೇಳಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿಕ್ಕಮಗಳೂರಿನ ಪ್ರತಿನಿಧಿ ಯೋಗೇಶ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ಯೋಗಿ, ನಿಜಕ್ಕೂ ನೋವಿನ ಸುದ್ದಿ, ಇದನ್ನು ಹೇಳಬೇಕಾದ್ರೆ ನಮಗೆ ಒಂಥರ ಬೇಜಾರಾಗುತ್ತೆ ಅಂತಹ ಸುದ್ದಿ. ಏನಾಗಿದ್ದು ಆಕ್ಚುಲಿ ಅಲ್ಲಿ ಮುಹೂರ್ತ ಆಗೋವರೆಗೂ, ಮುಹೂರ್ತದ ಸಂದರ್ಭದಲ್ಲಿ ಅವ್ರ ತಂದೆ ಸಾವನ್ನಪ್ಪಿದ್ರ? ಎಲ್ಲಿ ಹೇಳಿಬಿಟ್ರೆ ಮದುವೆ ಆಗ್ತಾಳೋ ಇಲ್ವೋ ಅನ್ನುವಂಥ ಕಾರಣಕ್ಕೋಸ್ಕರ ಲೇಟಾಗಿ ಹೇಳಿದ್ದ ಹೇಗೆ ಅಂತ?
ಎಸ್ ಪೃಥ್ವಿ, ಏನು ಪ್ರತಿಯೊಬ್ಬ ತಂದೆಗೂ ಕೂಡ ತನ್ನ ಮಗಳನ್ನ ಮದುವೆ ಮಾಡ್ಬೇಕು, ಆ ಮದುವೆಯನ್ನ ನಾನು ಕಣ್ತುಂಬ ತುಂಬಿಕೊಳ್ಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ತಂದೆಯ ಕನಸಾಗಿರ್ತದೆ. ಆದ್ರೆ ಏನು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಪಟ್ಟಣದ ನಾಗಪ್ಪ ಕಾಲೋನಿಯ ನಿವಾಸಿ ಚಂದ್ರಪ್ಪ ಅಂತಕ್ಕಂಥವ್ರು ತನ್ನ ಮೂರನೇ ಮಗಳ ಮದುವೆಯನ್ನ ಅದ್ದೂರಿಯಾಗಿ ಮಾಡ್ಲಿಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿರುತ್ತೆ. ಪೂರ್ವ ಸಿದ್ಧತೆಯಂತೆ ಏನು ಜನವರಿ 19 ಮತ್ತು 20ರಂದು ಅವರ ಮಗಳ ಮೂರನೇ ಮಗಳ ಮದುವೆ ನಿರ್ಧಾರ ಆಗಿರ್ತದೆ. ಏನು ಬೀರೂರಿನ ಏನು ಕಲ್ಯಾಣ ಮಂಟಪದಲ್ಲಿ ಒಂದು ಮಗಳ ಮದುವೆ ಆಗಿರ್ತದೆ. ಆದ್ರೆ ಮೊದಲ ಮಗಳ ಮದುವೆಯಲ್ಲಿ ಎಲ್ಲಾ ಸ್ನೇಹಿತರನ್ನ ಕರೀಲಿಕ್ಕೆ ಆಗಿರ್ಲಿಲ್ಲ ಕೋವಿಡ್ ಇದ್ದಂತ ಸಂದರ್ಭದಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಏನು ಮಗಳ ಮದುವೆಯನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಯಾವೊಬ್ಬ ಸ್ನೇಹಿತರನ್ನು ಕೂಡ ಮಿಸ್ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ಆಸೆಯಿಂದಾಗಿ ಹುಲಿ ತಿಮ್ಮಾಪುರದ ತನ್ನ ಸ್ನೇಹಿತರೊಬ್ಬರಿಗೆ ಏನು ಕಾರ್ಡನ್ನ ಕೊಡೋದನ್ನ ಮರ್ತಿರ್ತಾರೆ. ಅವ್ರನ್ನ ಆಹ್ವಾನ ಮಾಡಿ ಬರ್ಲಿಕ್ಕೆ ಅಂದ್ರೆ ಮದುವೆ ಹಿಂದಿನ ದಿನ ಅಂದ್ರೆ ಭಾನುವಾರ ಬೆಳಗ್ಗೆ ಏನು ಬೈಕ್ ಮೇಲೆ ಹೋಗಿರ್ತಾರೆ. ಬೈಕ್ ನಲ್ಲಿ ಬರುವಂತಹ ಸಂದರ್ಭದಲ್ಲಿ ಹುಲಿ ತಿಮ್ಮಾಪುರದ ಬಳಿ ಏನು ಮರಕ್ಕೆ ಬೈಕ್ ಗುದ್ದಿದಂತಹ ಸಂದರ್ಭದಲ್ಲಿ ಗಂಭೀರವಾಗಿ ಗಾಯಗೊಂಡಿರ್ತಾರೆ. ಈ ವೇಳೆನಲ್ಲಿ ಏನು ಅವರು ಏನು ಹಾಸ್ಪಿಟ್ಲಿಗೆ ಏನು ಶಿವಮೊಗ್ಗದ ಮ್ಯಾಕ್ಸ್ ಹಾಸ್ಪಿಟ್ಲಿಗೆ ಏನು ರವಾನೆ ಮಾಡಲಾಗಿರ್ತದೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಭಾನುವಾರ ಮಧ್ಯಾಹ್ನವೇ ಏನು ಚಂದ್ರಪ್ಪನವರು ಮೃತಪಟ್ಟಿರ್ತಾರೆ. ಆದ್ರೆ ಕುಟುಂಬಸ್ಥರಿಗಿರ್ಬೋದು ಮತ್ತೆ ಮದುಮಗಳಿಗೆ ಯಾರಿಗೂ ಕೂಡ ಈ ಒಂದು ವಿಷಯ.
ಓಕೆ ಯೋಗಿ, ಮಾತನಾಡಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಮೃತ ಚಂದ್ರಪ್ಪ ಅವರ ಸ್ನೇಹಿತರಾಗಿರುವಂಥ ಮೋಹನ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಮೋಹನ್ ಅವರೇ.
ನಮಸ್ತೆ ಸರ್. ನಮಸ್ತೆ.
ಏನಾಗಿದ್ದು ಸರ್ ಅಲ್ಲಿ, ಹೇಗಾಯ್ತು? ನಿಜಕ್ಕೂ ಎಷ್ಟು ಬೇಜಾರಾಗ್ತಾ ಇದೆ ಅಂದ್ರೆ ನಮ್ಮನೇಲೇ ಏನೋ ಆಯ್ತಲ್ಲ ಇಂಥದ್ದು ಒಂದು ದುರಂತ ಅನ್ನುವ ರೀತಿಯಾದಂಥ ಬೇಜಾರಿದು, ನೋವಾಗ್ತಾ ಇದೆ.
ಹೌದು ಸರ್, ಅದು ಆಕಸ್ಮಿಕ ಘಟನೆ ಆದಾಗ ಈ ಸೂತಕ ಮತ್ತೆ ಸಂಪ್ರದಾಯದ ಹೆಸರಿನಲ್ಲಿ ಮದುವೆ ಮುಂದಕ್ಕೆ ಹೋದ್ರೆ ಅವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಅಷ್ಟು ಖರ್ಚನ್ನ ಮತ್ತೆ ನಿಭಾಯಿಸೋದು ಕಷ್ಟ ಅನ್ನುವ ಕಾರಣಕ್ಕೆ ನಾವು ಮತ್ತೆ ಅಲ್ಲಿನ ಪುರಸಭಾ ಸದಸ್ಯರು ಭೋಜರಾಜ್ ಅಂತಿದ್ದಾರೆ ಸರ್, ಅವರು ಜವಾಬ್ದಾರಿಯನ್ನು ತಗೊಂಡು ಈ ಸೂತಕದ ನೆಪದಲ್ಲಿ ಯಾರೋ ಸಂಪ್ರದಾಯವಾದಿಗಳು ಮತ್ತೇನೋ ಮದುವೆಯನ್ನು ಮುಂದಕ್ಕೆ ಹಾಕುವಂತ ಹುನ್ನಾರ ಆಗ್ಬಿಟ್ಟಾತು ಅಂತೇಳಿ
ಹ್ಮ್ ಹೌದು, ಹ್ಮ್ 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 ಆ ಸಂಪ್ರದಾಯ ಅನ್ನೋದ್ಕಿನ್ನ ಮನ್ಸು ಇರಲ್ಲ ಸರ್, ಮಗಳಲ್ವಾ, ತಂದೆ ಅಂದ್ರೇ ಆಕಾಶ ಸರ್, ದೇವ್ರ ಥರ ನೋಡ್ತಾರೆ ಮಕ್ಕಳು.
ಸರ್, ಅದೇನಾಯ್ತು ಗೊತ್ತಾ, ಮುಂದಕ್ಕೆ ಹಾಕ್ತಾಗೆ ಮುಂದಕ್ಕೆ ಹಾಕ್ಬಿಟ್ಟಿದ್ರೆ ಇನ್ನೂ ನೋವಾಗ್ಬಿಡೋದು ಸರ್ ಇದು.
ಹೌದು ಹೌದು ಹೌದು.
ಆ ಕಾರಣಕ್ಕೋಸ್ಕರ ಮಾಡಿದ್ ಬಿಟ್ರೆ ಯಾವುದೇ ಸಂಪ್ರದಾಯಗಳ ಮುರಿಬೇಕು ಅನ್ನೋ ಉದ್ದೇಶಕ್ಕಲ್ಲ, ಆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಅನುಕೂಲ ಆಗಲಿ ಅನ್ನುವ ಏಕೈಕ ಕಾರಣಕ್ಕೆ ಮುಂಚೆನೆ ತಂದೆ ಸತ್ರು ಸಹ ಸುದ್ದಿನ ಮುಚ್ಚಿಟ್ಟು ಮದುವೆಯನ್ನ ಮುಗಿಸ್ತಂತ ಕೆಲಸವನ್ನು ಎಲ್ಲರೂ ಸೇರ್ಕೊಂಡು ಮಾಡಿದ್ದಾಯ್ತು ಸರ್. ಇದು
ಅಂದ್ರೆ ಅಪಘಾತ ಆಗಿದ್ದಾದ್ರೂ ಗೊತ್ತಿತ್ತ ಮಗಳಿಗೆ ಆ ಟೈಮಲ್ಲಿ?
ಅಪಘಾತ ಆಗಿದ್ದು ಗೊತ್ತಿತ್ತು. ಆಸ್ಪತ್ರೆಯಲ್ಲಿ ತುಂಬಾ ಚೆನ್ನಾಗಿದ್ದಾರಮ್ಮ, ಮುಹೂರ್ತಕ್ಕೆ ಬರ್ತಾರೆ, ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರ್ತೀವಿ ಅಂತ ಅವ್ರಿಗೆ ಒಂದು ಮಾಹಿತಿಯನ್ನ ಮಗಳಿಗೆ ಕೊಟ್ಟು ಮದುವೆಯನ್ನ ಮುಂದುವರ್ಸಿದ್ದದ್ದು.
ಎಷ್ಟು ಜನ ಮಕ್ಕಳು, ಎಷ್ಟು ಜನಕ್ಕೆ ಮದುವೆ ಆಗಿದೆ?
3 ಜನ ಮಕ್ಕಳು, ಇಬ್ರದ್ದು ಮದುವೆ ಆಗಿತ್ತು ಸರ್. ಮೊದಲನೇದು ಕೋವಿಡ್ ಸಂದರ್ಭದಲ್ಲಾಗಿತ್ತು, ಎರಡನೇದು ಪ್ರೇಮ ವಿವಾಹ ಇತ್ತು, ಮೂರನೇದು ಅದ್ದೂರಿಯಾಗಿ ಮಾಡ್ಬೇಕು ಅಂತ ಇಟ್ಕೊಂಡು ತುಂಬಾ ಅದ್ದೂರಿಯಾಗಿ ಅರೇಂಜ್ ಮಾಡ್ಕೊಂಡಿದ್ರು. ವಿಧಿ ಈ ರೀತಿಯ ಸಂದರ್ಭವನ್ನು ಸೃಷ್ಟಿ ಮಾಡಿದ್ದು ನಿಜಕ್ಕೂ ತುಂಬಾ ಬೇಸರವಾದಂಥ ಸಂಗತಿ ಸರ್.
ಕೊನೆ ಮಗಳ ಇವರು?
ಕೊನೆ ಮಗಳು ಸರ್.
ಹ್ಮ್ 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 ಜೋರಾಗಿ ಮದುವೆ ಮಾಡಬೇಕು ಅಂತೆಲ್ಲ ಎಲ್ಲ ಕಡೆ ಇನ್ವಿಟೇಷನ್ ಎಲ್ಲ ಹಂಚಿ ಅಪ್ಪನೇ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಮಾಡಿಸಿದ್ರಾ?
ಹೌದು ಸರ್, ಹೌದು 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 ಸರ್, ಹೌದು. ಹೌದು, ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಮಾಡಿಸಿದ್ರು. ಅವ್ರು ತುಂಬಾ ಆತ್ಮೀಯ ಸ್ನೇಹಿತರಿಗೊಬ್ಬರಿಗೆ ಇನ್ವಿಟೇಷನ್ ಮಿಸ್ ಆಗಿತ್ತು ಅಂತೇಳಿ ಬೆಳಿಗ್ಗೆ ಕೊಡ್ಲಿಕ್ಕೆ ಹೋದಾಗ ಹಂಗಾಗಿದೆ ಸರ್ ಅದು ಘಟನೆ.
ಅಂದ್ರೆ ಹಿಂದಿನ ದಿನ ಮದುವೆ ಹಿಂದಿನ ದಿನ ಆಗಿದ್ದು?
ಇಲ್ಲಿ ಸರ್, ಮದುವೆ ಹಿಂದಿನ ಗಂಡು ಬರುತ್ತಲ್ಲ, 2 ದಿನ ಮದುವೆ ಆಗುತ್ತಲ್ಲ ಸರ್, ಮೊದಲನೇ ಮದುವೆ ಶಾಸ್ತ್ರದ ದಿನ ಬೆಳಿಗ್ಗೆ ಆಗಿದೆ ಸರ್.
ಹ್ಮ್ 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 ಅಪಘಾತ ಆಗಿದ್ದು ಕೂಡ ಮಗಳಿಗೆ ಆ ಸಂದರ್ಭದಲ್ಲಿ ಏನು ಗೊತ್ತಿರಲಿಲ್ಲ?
ಹಾಂ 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 ಗೊತ್ತಿರಲಿಲ್ಲ. ಬೆಳಿಗ್ಗೆ 8 ಗಂಟೆಲಿ ಅಪಘಾತ ಆಯಿತು, 12 ಎಂಡ್ ಮಾಡಿದ್ವಿ ಸರ್ ಆಗಲೇ.
ಕೇಳಲಿಲ್ವಾ ಮಗಳು? ಕೇಳಲಿಲ್ವಾ ಎಲ್ಲೋದ್ರು ನಮ್ಮಪ್ಪ ಕಾಣಿಸ್ತಾ ಇಲ್ವಲ್ಲ ಅಂತ?
ಹಾಂ, ಕೇಳಿದ್ರು ಸರ್, ಆಸ್ಪತ್ರೆಯಲ್ಲಿ ಇದ್ದಾರೆ, ಸಣ್ಣದೊಂದು ಅಪಘಾತ ಇದೆ ಅಂತ ಅಷ್ಟೊಂದು ಮಾತ್ರ ಹೇಳಿದ್ ಬಿಟ್ರೆ ಸಾವಿನ ಸುದ್ದಿನ ನಿನ್ನೆ ಮಧ್ಯಾಹ್ನ 3 ಗಂಟೆ ತನಕನೂ ಗೊತ್ತಾಗಿರಲಿಲ್ಲ ಸರ್.
ಹ್ಮ್ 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 ಎಷ್ಟೊತ್ತಿಗೆ ಮುಹೂರ್ತ ಆಗಿದ್ದು?
ಸರ್ ಬೆಳಿಗ್ಗೆ ಒಂದು 9 ಗಂಟೆಗೆ ಮುಗೀತು ಸರ್ ಮುಹೂರ್ತ.
9 ಗಂಟೆ. ಆ ಟೈಮಲ್ಲೂ ಕೇಳಲಿಲ್ವಾ ಹೇಗಿದ್ದಾರೆ?
ಕೇಳಲಿಲ್ಲ ಸರ್, ಆಸ್ಪತ್ರೆಯಲ್ಲಿ ಇದ್ದಾರೆ ಬರ್ತಾರಮ್ಮ ಅಂತಾನೆ ಹೇಳಿದ್ದವರು.
ಹ್ಮ್ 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 ಹ್ಮ್
ನಂತರ ತಾಯಿಗೂ ಸರ್ ಈಗ ಗೊತ್ತಿರಲಿಲ್ಲ, ಮುಹೂರ್ತ ಮುಗಿದ್ಮೇಲೆ ಹೇಳಿದ್ದು ಸರ್ ಅದು.
ಅವ್ರ ತಾಯಿಗೂ ಗೊತ್ತಿರ್ಲಿಲ್ವಾ?
ಗೊತ್ತಿರಲಿಲ್ಲ ಸರ್, ಗೊತ್ತಿಲ್ಲ, ಆಸ್ಪತ್ರೆಯಲ್ಲಿ ಇದ್ದಾರೆ.
ಏನೋ ಸಣ್ಣ ಪುಟ್ಟದಾಗ ಏನೋ ಆಗಿರ್ಬೇಕು ಅನ್ಕೊಂಡು ಸುಮ್ಮನಾಗಿರ್ಬೇಕೇನೋ.
ಹೌದು ಹೌದು ಸರ್, ಹೌದು, ಹುಷಾರಾಗ್ತಾರೆ, ಆಸ್ಪತ್ರೆಯಲ್ಲಿ ಇದ್ದಾರೆ ಅನ್ನೋದೇ ಅವರಿಗೆ ಇದ್ದಿತ್ತು ಸರ್ ಅದು.
ಹ್ಮ್ ಹ್ಮ್
ಮಾರನೇ ದಿನ ಎಲ್ರಿಗೂ ಗೊತ್ತಾಯಿತು. ನಿನ್ನೆ ಎಲ್ಲರೂ ಸೇರ್ಕೊಂಡು ಶವ ಸಂಸ್ಕಾರನ ಮುಗಿಸಿದ್ದು ಆಯ್ತು ಸರ್.
ಹ್ಮ್ ಹ್ಮ್ ಅವ್ರ ಬೀಗರಿಗಾದ್ರೂ ಹೇಳಿದ್ರಾ ಹಿಂಗಾಗಿದೆ?
ಹಾಂ, ಬೀಗರಿಗೆ ಹೇಳಿದ್ವಿ ಸರ್ ಅವರಿಗೆ, ನಾವು ತಪ್ಪು ಮಾಹಿತಿ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಅವರು ದೊಡ್ಡ ಮನ್ಸು ಮಾಡಿ ಮದುವೆನ ಮುಗಿಸ್ಕೊಂಡ್ ಬಿಡೋಣ, ಆಗಿದ್ದಾಯ್ತು ಅಂತ ಪಾಪ ತುಂಬ ಸಹಾಯ ಮಾಡಿದ್ರು ಅವರು, ಗಂಡಿನ ಕಡೆಯವರು.
ಹೌದು ಹೌದು ಹೌದು. ಅಲ್ಲ, ಯಾಕೆಂದ್ರೆ ತುಂಬಾ ಕಷ್ಟ ಕೆಲವೊಂದು ಮದ್ವೆಗಳಲ್ಲಿ ಏನೋ ಅಪಶಕನ ಆಗ್ಬಿಟ್ಟಿದೆ, ಯಾಕೆ ಬೇಕಪ್ಪ ನಮ್ಮನೆ ತನಕ ಈ ಥರ ಕರ್ಕೊಂಬಂದ್ಬಿಟ್ರೆ ಏನಾಗ್ಬಿಡುತ್ತೋ ಅನ್ನುವಂಥ ಭಯ ಕೆಲವ್ರದ್ದು, ಆ ಥರದ ಮೂಢನಂಬಿಕೆ ಕೂಡ ಇರುತ್ತೆ.
ಹೌದು ಹೌದು ಸರ್, ಹೌದು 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 ಸರ್, ಹೌದು ಸರ್. ಬಟ್ ಅದಕ್ಕೆ ಅದನ್ನ ದಾಟಿ ಸಹಾಯ ಮಾಡೋದು ಸರ್ ಅವರು, ಮಾನವೀಯತೆಯನ್ನು ಮೆರೆದಿದ್ದಾರೆ ಸರ್ ಆ ಗಂಡಿನ ಮನೆಯವರು.
ದೊಡ್ಡ ಮನ್ಸು ಮಾಡಿದ್ದಾರೆ ಹಾಗಾದ್ರೆ ಅವ್ರ ಮನೆ. ಹ್ಮ್ ಹ್ಮ್ ಅವ್ರದ್ದು ಯಾವ ಊರು ಗಂಡಿನ ಮನೆ?
ಬೀರೂರು ಸರ್, ಬೀರೂರು.
ಬೀರೂರು ಪರಿಚಯದವ್ರೆ ಹಂಗಾರೆ, ಚಿಕ್ಕಮಂಗ್ಳೂರ್ನವ್ರೆ ಎಲ್ಲ.
ಹೌದು, ಚಿಕ್ಕಮಗಳೂರು ಜಿಲ್ಲೆಯವರೇ ಸರ್ ಎಲ್ಲ.
ಹ್ಮ್ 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 ಅಂತ್ಯಕ್ರಿಯೆ ಯಾವಾಗ ಆಗಿದ್ದು?
ನಿನ್ನೆ ಸಂಜೆ 5 ಗಂಟೆಲಿ ಆಯ್ತು ಸರ್ ಅದು.
ಹ್ಮ್ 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 ಅವ್ರ ಮಗಳು ಅವ್ರ ಫ್ಯಾಮಿಲಿ ನಿಜಕ್ಕೂ ಇದನ್ನ ಆ ನೋವನ್ನು ತಡ್ಕೊಳ್ಳೋ ಶಕ್ತಿನೇ ಇರಲ್ಲ ಅನ್ಸುತ್ತೆ ಕಾಣಿಸುತ್ತೆ.
ತುಂಬ ತುಂಬ ಕಷ್ಟ ಸರ್.
ಯಾಕೆಂದ್ರೆ ತುಂಬಾ ಸಂಭ್ರಮದಲ್ಲಿ ಇದ್ದಿದ್ದಂಥ ಸಂದರ್ಭ ಬೇರೆ.
ಈ ಥರದೊಂದು ಚಲನಚಿತ್ರನ ತೆಗಿಲಿಕ್ಕೆ ನಾಟಕದ ರೂಪದಲ್ಲಿ ಒಂದು ಬರೀಲಿಕ್ಕೂ ಆಗದೇ ಇರೋ ಅಂಥದ್ದು ನಿಜದ ಜೀವನದಲ್ಲಿ ನಡೆದೋಗ್ಬಿಟ್ಟಿದೆ ಸರ್ ನಿನ್ನೆ.
ನಿಜವಾಗ್ಲೂ ಅದು ನಿನ್ನೆಯಿಂದಲೂ ವೈರಲ್ ಆಗ್ತಾ ಇದ್ದಿದ್ದನ್ನು ನೋಡ್ತಾ ಇದ್ದೆ, ಎಲ್ಲ ಆಗಿದ್ದು ಏನೋ ಹಳೆ ಪ್ರಕರಣ ಏನೋ ಅಂತ ಅನ್ಕೊಳ್ತಿದ್ದೆ.
ಹ್ಞೂ ಸರ್,
ಚಿಕ್ಕಮಂಗ್ಳೂರ್ದು ಅಂತ ಈಗ ಸುದ್ದಿ ಓದ್ಬೇಕಾದ್ಲೇ ಗೊತ್ತಾಗಿದ್ದು.
ಹೌದು ಹೌದು ಸರ್, ಹೌದು ಹೌದು.
ಹ್ಮ್ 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 ಅಂದ್ರೆ ಅಲ್ಲಿ ತುಂಬಾ ಜನ ಸೇರಿದ್ದನ್ನೆಲ್ಲ ನೋಡ್ತಾ ಇದ್ವಿ, ಇಡೀ ಗ್ರಾಮ ಎಲ್ಲ ಕಣ್ಣೀರನ್ನ ಹಾಕಿದೆ ಅಂತ ಕಾಣಿಸುತ್ತೆ ಅಲ್ಲಿ.
ಸಾವಿರಾರು ಜನ ಸೇರ್ಬಿಟ್ಟು ಸರ್, ತುಂಬ ಜನ ಸೇರಿ ಸರ್, ಯಾವುದೇ VIPಗೆ ಸೇರದೇ ಇರೋಷ್ಟು ಜನ ಸೇರ್ಬಿಟ್ಟು ಸರ್ ಈ ಘಟನೆಗೆ.
ಮದ್ವೆ ಆಗಿದ್ದಲ್ಲಿ?
ಬೀರೂರಿನಲ್ಲಿ ಸರ್.
ಓ, ಬೀರೋ ತರಳುಬಾಳ್ ಚೌಟ್ರಿನ?
ಹೌದು, ತರಳುಬಾಳು ಚೌಟ್ರಿ, ಗಂಡಿನ ಮನೆ ಸರ್ ಅದು. ಹೆಣ್ಣನ್ನ ನಾವೇ ಕರ್ಕೊಂಡು ಹೋಗಿದ್ವಿ ಅಲ್ಲಿಗೆ.
ಹ್ಮ್ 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 ಈ ಆಮೇಲೆ ಸಾವನ್ನಪ್ಪಾದ್ಮೇಲೆ ಊರಿಗೆ ಕರ್ಕೊಂಬಂದಿದ್ದ
ಹಾಂ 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 ಹ್ಞೂ ಸರ್, ಸಾವು ಅಪ್ಪ ಆದಮೇಲೆ ಶಿವಮೊಗ್ಗದಿಂದ ಬಾಡಿನ ತರೀಕೆರೆಗೆ ತಂದಿದ್ದು, ಮತ್ತೆ ಹೆಣ್ಣು ಮದುವೆ ಮುಗಿಸ್ಕೊಂಡು ರಿಸೆಪ್ಷನ್ ಆದಮೇಲೆ ಅವ್ರೂ ಸಹ ತರೀಕೆರೆ ಕರ್ಕೊಂಬಂದಿದ್ದು ಸರ್.
ಹಾಂ ಹ್ಞೂ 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 ಆಲ್ರೆಡಿ ಬಂದಿತ್ತಾ ಇವ್ರ ಮದುವೆ ಆಗೋಕ್ಕೂ ಮುಂಚೆನೆ ಬಾಡಿ ಎಲ್ಲ ಊರಿಗೆ ಬಂದಿತ್ತ?
ಇಲ್ಲ ಸರ್, ಬಾಡಿ ಇಲ್ಲ ಸರ್, ಬಾಡಿನ ನಾವು ಶಿವಮೊಗ್ಗದಿಂದ ತಡವಾಗಿ ತಗೊಂಡು ಆ ಮಗಳು ಬರೋ ಸಮಯಕ್ಕೇನೆ ತರೀಕೆರೆಗೆ ತಗೊಂಬರೋ ಟೈಮನ್ನು ಜೋಡಿಸಿ ತಗೊಂಡು ಬಂದು ಆ ಗೋಲ್ಡ್ ನೋಡೋಕ್ಕಾಗೋದಿಲ್ಲ ಅಂತ ತುಂಬ ಸಮಯನ ಮನೆ ಹತ್ರ ಇಡಲಿಲ್ಲ ಸರ್ ಶವನ.
ಹಾಂ ಹ್ಞೂ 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 ಈಗ ಏನು ಆಧಾರ ಏನು?
ಅವ್ರ ಮಗಳ ದರ್ಶನ ತಾಯಿ.
ಬರೀ ಮೂರುವರು ಹೆಣ್ಮಕ್ಳು ಮಾತ್ರ ಬೇರೆ ಇದ್ದಿದ್ದು, ಯಾರು ನೋಡ್ಕೊಳ್ತಾರೆ ಅವ್ರ ತಾಯಿನ, ಹೇಗೆ ಏನು ಎತ್ತ?
ಇಲ್ಲ ಸರ್, ಅದು ಕುಟುಂಬದಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಸಂಬಂಧ ಎಲ್ಲ ದೊಡ್ಡದಿದೆ ಸರ್, ಅದಕ್ಕೇನು ಸಮಸ್ಯೆ ಇಲ್ಲ. ಅವ್ರು ಸತ್ತೋಗಿರೋದೇ ಒಂದು ದೊಡ್ಡ ಸಮಸ್ಯೆ ಸರ್.
ಹ್ಞೂ ಓಕೆ ಓಕೆ
ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಸರ್, ನೋಡ್ಕೊಳ್ತಾರೆ.
ಹ್ಞೂ ಹ್ಞೂ ಒಳ್ಳೇದಾಗಲಿ, ನೋವು ಭರಿಸುವಂಥ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ. ಮೋಹನ್ ಅವರೇ, ಧನ್ಯವಾದ News18 ಜೊತೆ ಮಾತನಾಡಿದ್ದಕ್ಕೆ.
ಹೌದು ಸರ್.